ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸ್ವಸ್ತಿ. ದಿನ ಭವಿಷ್ಯ ರಾಶಿ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. 16-11-2024 ಶನಿವಾರ ಪಂಚಾಂಗ ತಿಳಿಯೋಣ. ಶ್ರೀ ಕ್ರೋಧಿನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತು ಕಾರ್ತಿಕ ಮಾಸೆ ಕೃಷ್ಣ ಪಕ್ಷೆ ಪಾಡ್ಯಮಿ 11:52ರವರೆಗೆ, ತದುಪರಿ ದ್ವಿತೀಯ ಪ್ರಾರಂಭ. ಕೃತಿಕಾ ನಕ್ಷತ್ರ 7:30ರವರೆಗೆ, ತದುಪರಿ ರೋಹಿಣಿ ನಕ್ಷತ್ರ ಪ್ರಾರಂಭ. ಅಮೃತಗಳಿಗೆ ಬೆಳಿಗ್ಗೆ 7:30ರಿಂದ 9 ಗಂಟೆವರೆಗೆ, ದುರ್ಮುಹೂರ್ತ 6:25ರಿಂದ 7:54ರವರೆಗೆ, ರಾಹುಕಾಲ 9:03ರಿಂದ 10:43ರವರೆಗೆ, ಸೂರ್ಯೋದಯ 6:25ಕ್ಕೆ, ಸೂರ್ಯಾಸ್ತಮ 5:36ಕ್ಕೆ. ಮೇಷರಾಶಿಯವರಿಗೆ ಧನಯೋಗ, ವಸ್ತುಲಾಭ, ಶುಭವಾರ್ತೆಗಳು ಕೇಳಿಬರುವವು. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉನ್ನತ ಅಂಕ ಪಡೆಯುವಿರಿ. ರಾಜಕೀಯ ಪ್ರವೇಶ ಅಥವಾ ಸಿನಿಮಾ ರಂಗ ಪ್ರವೇಶ ಮಾಡುವ ಸಾಧ್ಯತೆ. ಉದ್ಯೋಗ ಪ್ರಾಪ್ತಿ, ಕೆಲಸ ಕಾರ್ಯಗಳಲ್ಲಿ ಜಯ, ತೀರ್ಥಯಾತ್ರೆ ಅಥವಾ ವಿದೇಶಿ ಪ್ರಯಾಣ, ಕಲೆಗೆ ಕ್ರೀಡೆಗೆ ಉನ್ನತ ಸ್ಥಾನ. ಈ ದಿನ ನಿಮಗೆ ಅತ್ಯಂತ ಅನುಕೂಲವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 1. ವೃಷಭ ರಾಶಿಯವರಿಗೆ ಧೈರ್ಯ, ಪ್ರಯತ್ನ, ಬೇರೆಯವರಿಗೆ ನಿಮ್ಮ ಕೆಲಸ ಹೇಗಾದರೂ ತಿಳಿಯಲಿ, ಅದು ನಿಮ್ಮ ಪ್ರಯತ್ನ. ಅದರಿಂದ ಒಳ್ಳೆಯ ಜೀವನ ಭವಿಷ್ಯ, ಆನಂದ, ದಾಂಪತ್ಯ ಜೀವನ, ಕುಟುಂಬದಲ್ಲಿ ಸಂತೋಷ, ಪುಣ್ಯಕ್ಷೇತ್ರ ದರ್ಶನ, ಮನಸ್ಸಿಗೆ ನೆಮ್ಮದಿ, ಸ್ವರ್ಣ ಆಭರಣ ವ್ಯಾಪಾರಿಗಳಿಗೆ ಲಾಭ, ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಅನುಕೂಲ, ವಿದ್ಯೆಗೆ ಕಲೆಗೆ ಉನ್ನತ ಸ್ಥಾನ. ಈ ದಿನ ವೃಷಭ ರಾಶಿಯವರಿಗೆ ಅತ್ಯಂತ ಶುಭಕರವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 3. ಮಿಥುನ ರಾಶಿಯವರಿಗೆ ಸ್ವಲ್ಪ ಜಾಗ್ರತೆಯಿಂದಿರಿ. ಆರೋಗ್ಯ ವಿಷಯದಲ್ಲಿ ಜಾಗ್ರತೆ ವಹಿಸಿ. ಹೋಟೆಲ್ಗಳಲ್ಲಿ ತಿನ್ನಬೇಡಿ. ಅಧರ್ಮ ವ್ಯಕ್ತಿಗಳ ಜೊತೆ ಮದುವೆ ಸಂಭ್ರಮಗಳಲ್ಲಿ ಮೋಜು ಮಸ್ತಿ ಸೇರುವ ಸಾಧ್ಯತೆ. ವಿದೇಶದಲ್ಲಿ ವ್ಯಾಪಾರ ಉದ್ಯೋಗ ಸಿಗುವ ಸಾಧ್ಯತೆ. ಅರ್ಚಕರಿಗೆ, ಪುರೋಹಿತರಿಗೆ, ವೇದ ಪಂಡಿತರಿಗೆ ಉನ್ನತ ದಿನ. ಸಿನಿಮಾ ರಂಗದವರಿಗೆ, ರಾಜಕೀಯ ರಂಗದವರಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ 4. ಕಟಕ ರಾಶಿಯವರಿಗೆ ಅದೃಷ್ಟಯೋಗ, ಧನಲಾಭ, ಕುಟುಂಬ ಸೌಖ್ಯ, ವಿವಾಹ ಯೋಗ, ಗೌರ್ಮೆಂಟ್ ಉದ್ಯೋಗ ಸಿಗುವ ಸಾಧ್ಯತೆ. ವೈದ್ಯರಿಗೆ, LIC ಉದ್ಯೋಗಿಗಳಿಗೆ, ನ್ಯಾಯವಾದಿಗಳಿಗೆ ಅನುಕೂಲ. ರೈತರಿಗೆ, ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ, ಕಲೆಗೆ, ಕ್ರೀಡೆಗೆ, ವಿದ್ಯೆಗೆ ಉನ್ನತ ಸ್ಥಾನ. ಈ ದಿನ ಕಟಕ ರಾಶಿಯವರಿಗೆ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 5.
ಸಿಂಹರಾಶಿಯವರಿಗೆ ಧನಧಾನ್ಯ ವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಜಯ, ನೂತನ ವ್ಯಾಪಾರ ಪ್ರಾರಂಭ, ಕುಟುಂಬ ಸೌಖ್ಯ, ವಿವಾಹ ಯೋಗ, ಸಂತಾನ ಪ್ರಾಪ್ತಿ, ವಿವಾಹ ಸಂಭ್ರಮಗಳಲ್ಲಿ ಭಾಗಿಯಾಗುವ ಸಾಧ್ಯತೆ. ರಾಜಕೀಯದವರಿಗೆ, ಸಿನಿಮಾ ರಂಗದವರಿಗೆ ಅನುಕೂಲ. ಹೂ ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಧನಲಾಭ. ಆಟೋಮೊಬೈಲ್, ಎಲೆಕ್ಟ್ರಿಕಲ್, ಪೇಂಟಿಂಗ್ ವ್ಯಾಪಾರಿಗಳಿಗೆ ಅನುಕೂಲ. ಈ ದಿನ ಸಿಂಹರಾಶಿಯವರಿಗೆ ಅತ್ಯಂತ ಶುಭಕರವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 2. ಕನ್ಯಾ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ, ಆನಂದಕರ ಶುಭಯೋಗ, ಆರೋಗ್ಯ ಲಾಭ, ವಿದ್ಯಾಯೋಗ, ಧನಲಾಭ, ಉದ್ಯೋಗ ಪ್ರಾಪ್ತಿ, ವಿದೇಶ ಪ್ರಯಾಣ, ಬಂಧು ಮಿತ್ರ ಸಹಾಯ, ನಿಶ್ಚಿತಾರ್ಥ, ವಿವಾಹಾದಿ ನಡೆಯುವ ಸಾಧ್ಯತೆ, ಧನಕನಕ ವಸ್ತುವಾಹನಾದಿ ಪ್ರಾಪ್ತಿ. ಗೌರ್ಮೆಂಟ್ ಕೆಲಸದವರಿಗೆ, ರಾಜಕೀಯ ರಂಗದವರಿಗೆ ಉನ್ನತ ಸ್ಥಾನ, ಉನ್ನತ ಪದವಿ, ಕಲೆಗೆ, ಕ್ರೀಡೆಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ. ಈ ದಿನ ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 7. ತುಲಾರಾಶಿಯವರಿಗೆ ತಿಳಿಯದ ವ್ಯಕ್ತಿಗಳಿಂದ ತೊಂದರೆ, ಸಹವಾಸ ದೋಷದಿಂದ ನೀವಾಗಿಯೇ ತೊಂದರೆಗಳನ್ನು ತಂದುಕೊಳ್ಳುವಿರಿ. ಗೌರ್ಮೆಂಟ್ ಉದ್ಯೋಗಿಗಳು ಲಂಚ ತೆಗೆದುಕೊಳ್ಳುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳುವ ಸಾಧ್ಯತೆ. ಆರೋಗ್ಯ ವಿಷಯದಲ್ಲಿ ಜಾಗ್ರತೆ ವಹಿಸಿ. ಮದ್ಯಪಾನ ಸೇವಿಸಿ ವಾಹನ ಚಲಾಯಿಸುವಾಗ ತೊಂದರೆಗೆ ಒಳಗಾಗುವಿರಿ. ಡ್ರೈವರ್ಗಳಿಗೆ, ಆಟೋ ಚಾಲಕರಿಗೆ ಧನಲಾಭ. ತುಲಾರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 8. ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಅನುಕೂಲವಾದಂಥ ದಿನ. ವೈವಾಹಿಕ ಜೀವನ ಆನಂದ, ಸ್ಥಿರ ಆಸ್ತಿ ಕೊಳ್ಳುವ ಸಾಧ್ಯತೆ, ಕೆಲಸ ಕಾರ್ಯಗಳಲ್ಲಿ ಜಯ, ಮನಸ್ಸಿಗೆ ನೆಮ್ಮದಿ, ಪುಣ್ಯಕ್ಷೇತ್ರ ದರ್ಶನ, ಹೋಮ ಯಾಗ ಪೂಜೆ ಮಾಡುವ ಸಾಧ್ಯತೆ, ಕುಟುಂಬ ಸೌಖ್ಯ, ಮನೆ ಪೀಡೆ ಪರಿಹಾರ, LIC ಉದ್ಯೋಗಿಗಳಿಗೆ, ವೈದ್ಯರಿಗೆ, ನ್ಯಾಯವಾದಿಗಳಿಗೆ ಅನುಕೂಲ. ಈ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 6. ಧನುರಾಶಿಯವರಿಗೆ ಬಂಧುಗಳಿಂದ ಧನಪ್ರಾಪ್ತಿ, ಬಿಟ್ಟು ದೂರ ಹೋದ ಬಂಧುಗಳು ಬಂದು ಸೇರುವ ಸಾಧ್ಯತೆ, ಸ್ನೇಹಿತರಿಂದ ಕುಟುಂಬದವರಿಂದ ಪ್ರಶಂಸೆ, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಉತ್ತಮ ಅನುಕೂಲ, ಸಿನಿಮಾ ರಂಗದವರಿಗೆ, ರಾಜಕೀಯ ರಂಗದವರಿಗೆ ಧನಲಾಭ, ಕಲೆಗೆ ಕ್ರೀಡೆಗೆ ಉನ್ನತ ಸ್ಥಾನ. ಈ ದಿನ ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 9.
ಮಕರ ರಾಶಿಯವರಿಗೆ ಧನಯೋಗ, ಲಾಟರಿ ಬೆಟ್ಟಿಂಗ್ಗಳಿಂದ ಧನಲಾಭ, ಒಳ್ಳೆಯ ಅನುಕೂಲಗಳು ಒದಗಿ ಬರುವ ಸಾಧ್ಯತೆ. ವಿದೇಶದಲ್ಲಿ ನಿವಾಸ, ಶುಭವಾರ್ತೆಗಳು ಕೇಳಿಬರುತ್ತವೆ. ನೂತನ ವಸ್ತುವಾಹನ ಕೊಳ್ಳುವ ಸಾಧ್ಯತೆ. ಸ್ಥಿರ ಆಸ್ತಿ ಮಾರಾಟದಿಂದ ಧನಲಾಭ, ಕಾರ್ಯಸಾಧನೆ, ತೀರ್ಥಯಾತ್ರೆ ಪ್ರಯಾಣ, ಪುಣ್ಯಕ್ಷೇತ್ರ ದರ್ಶನ, ಮನಸ್ಸಿಗೆ ನೆಮ್ಮದಿ, ಆನಂದ ದಾಂಪತ್ಯ ಜೀವನ, ಕುಟುಂಬ ಸೌಖ್ಯ. ಮಕರ ರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 9. ಕುಂಭರಾಶಿಯವರಿಗೆ ವಾದ ವಿವಾದಗಳು ಮಾಡಿ ಸ್ವಯಂಕೃತ ಅಪರಾಧದಿಂದ ತೊಂದರೆ ಅನುಭವಿಸುವಿರಿ. ತಿಳಿಯದ ವ್ಯಾಪಾರ ಮಾಡಿ ಧನನಷ್ಟ, ಕಷ್ಟಗಳನ್ನು ಬರುವ ಸಾಧ್ಯತೆ. ಮಿತಿಮೀರಿದ ಆಕಾಂಕ್ಷೆಗಳಿಂದ ತೊಂದರೆ. ಕುಟುಂಬ ವಿಷಯವನ್ನು ನಿಮ್ಮ ವಿಷಯವಾಗಲಿ ಯಾರೊಂದಿಗೂ ಹೇಳಿಕೊಳ್ಳಬೇಡಿ. ಮೌನದಿಂದಿದ್ದರೆ ಎಲ್ಲವೂ ಜಯ. ಕಲೆಗೆ, ಕ್ರೀಡೆಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ. ಕುಂಭರಾಶಿಯವರು ಈ ದಿನ ಹನುಮಾನ್ ಚಾಲೀಸ ಪಠಿಸಿ, ಇಲ್ಲವಾದರೆ ಹನುಮಂತನ ಪೂಜೆ ಮಾಡಿ 11 ಪ್ರದಕ್ಷಿಣೆ ಮಾಡಿ ಶುಭವಾಗುತ್ತದೆ. ಅದೃಷ್ಟ ಸಂಖ್ಯೆ 7. ಮೀನರಾಶಿಯವರಿಗೆ ಶುಭದಾಯಕವಾಗಿದೆ. ತೀರ್ಥಯಾತ್ರೆ ಪ್ರಯಾಣ, ಪುಣ್ಯಕ್ಷೇತ್ರ ದರ್ಶನ, ಕುಟುಂಬ ಸೌಖ್ಯ, ಆನಂದ ದಾಂಪತ್ಯ ಜೀವನ, ಮನಸ್ಸಿಗೆ ನೆಮ್ಮದಿ, ಕಾರ್ಯಸಾಧನೆ, ವಿವಾಹ ಯೋಗ. LIC ಉದ್ಯೋಗಿಗಳಿಗೆ, ನ್ಯಾಯವಾದಿಗಳಿಗೆ, ವೈದ್ಯರಿಗೆ ಅನುಕೂಲ. ರೈತರಿಗೆ, ಮೀನುಗಾರರಿಗೆ, ವ್ಯಾಪಾರಿಗಳಿಗೆ ಉತ್ತಮ ಧನಲಾಭ. ದೊಡ್ಡವರ ಒಪ್ಪಿಗೆ ಪಡೆದು ಲವ್ ಮ್ಯಾರೇಜ್ ಆಗುವ ಸಾಧ್ಯತೆ. ಸಿನಿಮಾ ರಂಗದವರಿಗೆ, ರಾಜಕೀಯ ರಂಗದವರಿಗೆ ಧನಲಾಭ. ಈ ದಿನ ಮೀನರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದೆ. ಶುಭವಾಗಲಿ. ಅದೃಷ್ಟ ಸಂಖ್ಯೆ 6. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಓಂ ಸ್ವಸ್ತಿ. ಶುಭವಾಗಲಿ.